ಕೆರೆಗಳ ನೀರು ತುಂಬಿಸುವ ಯೋಜನೆ ಉತ್ತಮ ಗುಣಮಟ್ಟದ ಕಾಮಗಾರಿ ಆಗಿಲ್ಲ. ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಕೆರೆಗಳ ಅಭಿವೃದ್ಧಿ ಯೋಜನೆ ಕಳಪೆ ಕಾಮಗಾರಿ ಆಗಿದೆ ಎಂದು ಆರೋಪ. ಹೌದು, ಯಲಬುರ್ಗಾ ಪಟ್ಟಣದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಏತ ನೀರಾವರಿ ಕೆರೆಗಳ ನೀರು ತುಂಬಿಸುವ ಕಾಮಗಾರಿ ವಿಷಯ ಕುರಿತು ಕಾಂಗ್ರೆಸ್ ಪಕ್ಷದ ಮುಖಂಡರ ಸಭೆಯನ್ನ ನಡೆಸಲಾಯಿತು. ಏತ ನೀರಾವರಿ ಕೆರೆ ನೀರು ತುಂಬಿಸುವ ಯೋಜನೆ ವಿಳಂಬ ಆಗಲು ಕಾರಣ ಗುಣಮಟ್ಟದ ಪೈಪ್ಲೈನ್ ಇಲ್ಲ, ಕಳಪೆ ಕಾಮಗಾರಿ ಆಗಿದೆ. ಕಳಪೆ ಗುಣಮಟ್ಟದ ಕೆಲಸ ಮಾಡಿದ ಅಧಿಕಾರಿ ಗುತ್ತಿಗೆದಾರರಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕಾಂಗ್ರೆಸ್ ಮುಖಂಡರು ಹಾಗೂ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ಯಂಕಣ್ಣ ಯರಾಶಿ ಅವರು ಹೇಳಿದರು. ಇವರು ಸಭೆಯನ್ನ ಉದ್ದೇಶಿಸಿ ಬಾ ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ್ ಉಳ್ಳಾಗಡ್ಡಿ ಮಾತನಾಡಿದರು. ಕೆಲಸ ಜೂನ್ ಜುಲೈನಲ್ಲೇ ನಡೆಯಬೇಕಾಗಿತ್ತು. ಆದರೆ ಹಿಂದಿನ ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಯಲಬುರ್ಗಾ ಮತ್ತು ಕುಕನೂರು ಒಳಗೊಂಡಂತೆ ಎಪ್ಪತ್ತಾರು ಕೆರೆಗಳ ಯೋಜನೆ ಕಳಪೆ ಗುಣಮಟ್ಟದ ಕಾಮಗಾರಿಯಾಗಿದೆ. ಕಳಪೆ ಕಾಮಗಾರಿ ಮಾಡಿದ ಗುತ್ತಿಗೆದಾರರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಂತ ಆರೋಪಿಸಿದರು. ಹಾಗೂ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಕಾಮಗಾರಿ ಇನ್ನೂ ಒಂದೂವರೆ ತಿಂಗಳಲ್ಲಿ ನೀರು ತುಂಬಿಸಲಾಗುವುದು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಹನುಮಂತಗೌಡ ಚಂಡು, ರಾಮಣ್ಣ ಸಾಲಬಾವಿ, ಶಿವನಗೌಡ ದಾನರೆಡ್ಡಿ, ಶರಣಪ್ಪ ಗಾಂಜಿ ಸೇರಿದಂತೆ ಇನ್ನು ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು. ಸಿಯಾದಿ N K S T four news bureau, Yelburga.
ಮಾಡ್ತಾರೆ ಅನ್ನೋದಕ್ಕಿಂತ ಈಗ ನಾವು ಸಡನ್ಲಿ ಈಗ ಸ್ಟಾಕ್ ಆದ್ಮೇಲೆ ನಾವು ಅದನ್ನ ಪ್ರೆಷರ್ ಮಾಡಿದಾಗ ಅದು ಇಮಿಡಿಯೇಟ್ಲಿ ನೀವಾದ್ರೂ ನಿಮ್ಮಿಂದ ಹೊಡಿಬೋದು, ಅವರಿಂದ ಹೊಡಿಬೋದು, ಆ ಮಾತು ಬೇರೆ ಸರ್.
ಹ್ಮ್
ನಮ್ಮದು ವಾದ ಏನಂದ್ರೆ, ಈ ಮೊದಲ ನೀವು ಅಧಿಕಾರಕ್ಕೆ ಸಾಹೇಬರು ಬಂದ ತಕ್ಷಣ ಅಲ್ಲ ಅಲ್ಲ ಸರ್, ಪರಿಶೀಲನೆ ನಾನು ಚಲೋ ಮಾಡಿ ಅಂತ
ಹ್ಮ್ ಚಾಲು ಮಾಡಕ್ ಬರಲ್ಲ ಅದು.
ಅಲ್ಲ
ಹೇಳಂಗಿಲ್ಲ ಸಾಹೇಬ್ರ. ಅದು ಪರಿಶೀಲನೆ ಅಧಿಕಾರಿಗಳ ಮೂಲಕ ಪರಿಶೀಲನೆ ಮಾಡಿದ್ರ ಅದು ತ್ವರಿತ ಒಳಗೆ ಏನಾದರೂ ರಿಪೇರಿ ಮಾಡ್ಬೋದಾಗಿತ್ತು ಏನೋ ಅಂತ ನಮ್ಮ ವಾದ.
ಅಲ್ಲ, ಕರೆಕ್ಟ್ ತಾವು ಹೇಳಿದ್ದು. ಆದ್ರೆ ನಾವು ಆ ನೀರು ಬಳಕೆ ಮಾಡೋ ಮುಂದೆ ಐತಲ್ರಿ, ಹಿಂದೆ ಡ್ಯಾಮ್ ತುಂಬಿದ್ರೆ ನಾವು ತುಂಬಿ ಹೆಚ್ಚುವರಿ ನೀರು ಹರಿಯೋ ಮುಂದೆ ಮಾತ್ರ ನಾವು ನೀರು ಲಿಫ್ಟ್ ಮಾಡ್ಬೇಕಾಗ್ತದೆ.
ಆಮೇಲೆ ಅಲ್ಲಿ ಮೀಟಿಂಗ್ ಆಗ್ಬೇಕು, ಅಲ್ಲೇ ಮೀಟಿಂಗ್ ಆಗ್ಬೇಕು.
ಆ ಸಂದರ್ಭದಾಗ ಲಿಫ್ಟ್ ಮಾಡಿದೆ. ಹಾ, ಹೆಚ್ಚುವರಿ ನೀರು ಕೊಡ್ತೀವಿ ಅಂತ ಹಾ ಸ್ಟಾರ್ಟ್ ಮಾಡ್ತೀವಿ.
ನಾವು ಇವು ಲಿಫ್ಟಿಗೆ ಪರ್ಮಿಷನ್ ಕೊಟ್ಟಿವಿ ಅಂದಾಗ ನಾವು ಸ್ಟಾರ್ಟ್ ಮಾಡ್ತೀವಿ. ಅವ್ರು ಪರ್ಮಿಷನ್ ಕೊಡ್ಲಾರ್ದ ನಾವು ನೀರ್ ತಗೊಳಕ್ ಬರಗಲ್ಲ, ಹಕ್ಕ ಇಲ್ಲ.
ನಾವು ಹೆಂಗೆ ಬರಂಗಿಲ್ಲ.
ಅವರು ಎಂದ I C C ಕಮಿಟಿಯವರು ನಮಗೆ ಪರ್ಮಿಷನ್ ಕೊಟ್ಟಾಗ ಒಂದು ವಾರಕ್ಕೆ ಚಾಲು ಮಾಡಿದ್ವಿ.
ಅವಾಗ
ಅವ್ರು ಒಂದು ವಾರಕ್ಕೆ ಪರ್ಮಿಷನ್ ಕೊಡಕ್ಕ ರೈತರ ಆತಂಕ ಬಂತು.
ನಾವು
ಅದನ್ನ ಬಗೆಹರಿಸಿದ್ರು. ಅದ್ರಾಗ ಇಪ್ಪತ್ತು ದಿವಸ ಹೋತು. ಇಪ್ಪತ್ತು ದಿವಸ ಹೋದ್ಮ್ಯಾಗ ಅದನ್ನ ಚಾಲು ಮಾಡಿದ್ರು. ಚಾಲು ಮಾಡೋದ್ರಾಗ ಪೈಪ್ ಹೊಡಿತು. ಆ ಪೈಪ್ ರಿಪೇರಿ ಮಾಡಕ್ ಏನೈತಿ, ಅದನ್ನ ಅಷ್ಟು ನೀರ್ ತೆಗೆದ ನಾವು ಮಾಡ್ಬೇಕನ್ನೋಕೆ ನೀವು ಪೇಪರ್ನಾಗ ನೀವು ಫೋಟೋ ಹಾಕಿರಿ, ನೀವು ಪತ್ರಿಕರ್ತರ ಫೋಟೋ ಹಾಕಿರಿ.
ಎಸ್.
ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಹಚ್ಚಿ ನೀರ್ ತೆಗೆದು ಅದನ್ನ ಲೀಕೇಜ್ ಮಾಡಿದ್ರು. ಅದು ನಾಲ್ಕೈದು ಹತ್ರ ಹೊಡೆದವು, ಅದನ್ನ ಸರಿ ಮಾಡ್ಯಾರ ಈಗ. ಆದ್ರ ನಾವು ನಮ್ಮ ರೈತಕ್ಕೆ ಹಂಚಿಕೆ ಅಂತಂದ್ರ ಅದು ಕ್ವಾಲಿಟಿ ಕೆಲಸ ಆಗಿಲ್ಲ, ಕಳಪೆ ಆಗೈತಿ, ಅದನ್ನ ರಿಪೇರಿ ಮಾಡ್ರಿ ಅಂತ ನಾವು ಒತ್ತಾಯ ಮಾಡ್ತೀವಿ ಅಂತ ನಾವ್ ಹೇಳಿದ್ವಿ. ಇದು ತಪ್ಪ?
ಅಂತಂದ್ರೆ.
ಹ್ಮ್.